ನಾಗರಾಜ್ ಯಾದವ್, ಮತ್ತೆ ಮತ್ತೆ ಒತ್ತಿ ಹೇಳಿದ್ವಿ, DK Shivakumar is a party man, high command man.
100% ಆದ್ರೆ ಇವರು ಪ್ರಶಾಂತ್ ಹೇಳಿದ ಮಾತು 100%.
ಕುಟುಂಬ ಹಾಕದಂಥ, ಗಾಂಧಿ ಕುಟುಂಬ ಹಾಕದಂಥ ಗೆರೆಯನ್ನು ಯಾವ ಕಾರಣಕ್ಕೂ ದಾಟುವಂಥವರಲ್ಲ ಅವರು.
ಹೌದು, ನಮ್ಮ ಐಡಿಯಾಲಜಿನ ದಾಟಿ ಐಡಿಯಾಲಜಿ ದಾಟಿ ಹೋಗ್ದೆ ನೋಡಿ, ಹೇಳ್ತೀನಿ ಕೇಳಿ.
ಕರ್ನಾಟಕದ ರಾಜಕಾರಣಕ್ಕೆ ಕರ್ನಾಟಕದ ರಾಜಕಾರಣದ ವ್ಯಾಪ್ತಿಯಲ್ಲಿ ನವೆಂಬರ್ ನಂತರದ ಪ್ಲಾನ್ ಮಾಡ್ತಾ ಇದ್ದಾರೆ.
ಅದು ನಿಮ್ಮ ವಿಶ್ಲೇಷಕರ ಅನಿಸಿಕೆ ಇರ್ಬೋದು. ನನಗೆ ಗೊತ್ತಿರೋ ಪ್ರಕಾರ ನಾನೊಬ್ಬ ಶಾಸಕನಾಗಿ ಅವ್ರ ಇಬ್ಬರ ಜೊತೆಲೂ ಹತ್ರನೇ ಇರೋದ್ರಿಂದ ನಾನು ಹೇಳ್ತೀನಿ, ಯಾವ ಕ್ರಾಂತಿನೂ ಇಲ್ಲ, ಯಾವ ಕಥೆನೂ ಇಲ್ಲ, ಸುಮ್ಮನೆ ಇರಬೇಕು.
ಕ್ರಾಂತಿ ಬೇಡ್ರಿ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಉಪಮುಖ್ಯಮಂತ್ರಿಯಾಗಿ DK Shivakumar ಇದ್ದಾರೆ ಅಲ್ವಾ? ಪ್ರಯಾಗರಾಜ್ಗೆ ಸಂಬಂಧಪಟ್ಟಂತೆ ಖರ್ಗೆ ಏನು ಮಾತಾಡಿದರು, DK Shivakumar ಏನು ಮಾಡಿದ್ರು?
ಏನು ಅಲ್ಲಿ ಹೋದ್ರೆ ಮುಳುಗಾಕಿದ್ರೆ ಪುಣ್ಯ ಬಂದ್ಬಿಡುತ್ತಾ, ಪಾಪ ಹೋಗ್ಬಿಡುತ್ತಾ ಅಂದರು.
ಈಶಾ ಫೌಂಡೇಶನ್ನ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಜೊತೆ ವೇದಿಕೆ ಹಂಚ್ಕೊಂಡು ಹೋಗಿ ಯಾರು DK. ನಾನು ಅಲ್ರಿ
ಏನು ಕಾರ್ಯಕ್ರಮ ಅದನ್ನ ಹೇಳಿ, ಏನು ಕಾರ್ಯಕ್ರಮ ಹಂಚ್ಕೊಂಡ್ರು
ಶಿವರಾತ್ರಿ,
ಇಲ್ಲಿ
ನೀವು?
ಮಹಾಶಿವರಾತ್ರಿ ಕಾರ್ಯಕ್ರಮ, ಮಹಾಶಿವರಾತ್ರಿ ಕಾರ್ಯಕ್ರಮ
ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಒಬ್ಬ ಅತಿಥಿಯ ಕರೆದಾಗ ಹೋಗೋ ಸಂದರ್ಭ ಅದನ್ನ ದೊಡ್ಡ ವಿಚಾರ ಮಾಡಕ್ಕೆ ಹೋಗಬಾರ್ದು.
ನಾನು ಅದೇ ರೀ ನಾಗರಾಜ್ ಅವರೇ, ಅದೇ ನಾನು ಪ್ರಶ್ನೆ ಕೇಳ್ತಿದ್ದೀನಿ. ಈಗ ಧರ್ಮಸ್ಥಳದ ಪ್ರಕರಣದಲ್ಲಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರಿದ್ದಾರೆ, DK Shivakumar ಅವರು SITಯನ್ನು ಷಡ್ಯಂತ್ರ ಅಂತ ಕರೀತಿದ್ದಾರೆ. DK Shivakumar ಈ ಸ್ಟ್ಯಾಂಡನ್ನು ತೆಗೆದುಕೊಳ್ಳುವಾಗ ಅಲ್ಲಿ
SITನ ಷಡ್ಯಂತ್ರ ಹೇಳಿಲ್ಲ, ಧರ್ಮಸ್ಥಳದ ವಿಚಾರ
ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರ ಅಂತ ನಿಮ್ಮ ಸರ್ಕಾರದ ಸ್ಟ್ಯಾಂಡ್ ಅದು.
ಸರ್, ನೀವು ನಿಮ್ಗೆ ನನ್ ಕೇಳಿದ್ರೆ ಉಪಮುಖ್ಯಮಂತ್ರಿಗಳಿಗೆ ಇದು ಷಡ್ಯಂತ್ರ
ಫೈನಲ್ ರಿಪೋರ್ಟ್ ಬಂದ ನಂತರ ಮಾತಾಡ್ತಕ್ಕಂಥ ಉತ್ತಮ ವಿಚಾರದಲ್ಲಿ, ಯಾಕಂದ್ರೆ ನಮಗೂ ಬಹಳ ಗೌರವ ಭಕ್ತಿ ಇದೆ ಆ ಧರ್ಮಸ್ಥಳದ ಬಗ್ಗೆ.
ಅದು DK Shivakumar ಗೊತ್ತಿರ್ಬೇಕಿತ್ತಲ್ವಾ?
ಅಲ್ರಿ ನಾಗರಾಜ್ ಅವರೇ.
ಅವ್ರ ಯಾಕೆ ಮತ್ತೆ ಹೇಳಿದ್ರು ಷಡ್ಯಂತ್ರ ಅಂತೇಳಿ?
ಎಲ್ಲರೂ ನಾನು ಇಲ್ಲಿ ಕುತ್ಕೊಂಡು ಮಾತಾಡ್ತಾ
ಉಪಮುಖ್ಯಮಂತ್ರಿಗಳು
ಷಡ್ಯಂತ್ರ ಅಂತ ಹೇಳಿದ್ ಯಾರು?
ಇರ್ತಕ್ಕಂಥದ್ದು ಅವರು ಯಾವ ಷಡ್ಯಂತ್ರ ಅಂದ್ರೆ ಅದು BJP ಅವ್ರ ಷಡ್ಯಂತ್ರನೂ ಇದ್ರೆ ಎಷ್ಟಿದೆ ಅಂತ ಇಲ್ಲಿ ಮುಂದಿನ
ನಾನೆಲ್ಲ ಹೇಳಿದ್ದು. ಸದನದಲ್ಲಿ ನಿಂತ್ಕೊಂಡು ಉಪಮುಖ್ಯಮಂತ್ರಿಗಳು ಹೇಳ್ತಾರೆ
ಆಗಿರ್ಲಿಲ್ಲಪ್ಪ.
ದಿನ ಗೊತ್ತಾಗ್ತದೆ
ರೀ.
ನಾಗರಾಜ್
ಇದರಲ್ಲಿ.
ಸದನದಲ್ಲಿ ಹೇಳಿದ್ರಿ
ಇಂಥ
ನಾಗರಾಜ್
ನಿಮ್ಮವರು,
ವಿಚಾರಗಳಲ್ಲಿ ಯಾವುದನ್ನ ರಾಜಕೀಯ ಉಪಯೋಗಿಸ್ಕೋಬೇಕಂತಕ್ಕಂಥ ಒಂದು ಷಡ್ಯಂತ್ರ
ನಾಗರಾಜ್
ಸದನದಲ್ಲಿ ಹೇಳಿದ್ರಿ ನಿಮ್ಮವರು.
ಅಲ್ವಾ? ಈಗ ಧರ್ಮಸ್ಥಳ ಆಗಿರ್ತಕ್ಕ ವಿಚಾರಗಳು
ನಾಗರಾಜ್
ಯಾವ್ದು ಷಡ್ಯಂತ್ರ?
ಅವರು ಕೋರ್ಟಲ್ಲಿ ವ್ಯಕ್ತಿ ಹೋಗಿ ಹೇಳಿಕೆ ಕೊಟ್ಟಾಗ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಂಡಾಗ ಅದು ರಾಜಕೀಯ ಉಪಯೋಗಿಸ್ಕೊಳ್ತಾರೆ, ಅದು ಷಡ್ಯಂತ್ರ ಅಲ್ವಾ ಅವ್ರದ್ದು?
ಯಾವ್ದು ಯಾರು ಷಡ್ಯಂತ್ರ?
ನಾಗರಾಜ್
ಇವರು ಷಡ್ಯಂತ್ರ ಮಾಡ್ತಕ್ಕಂಥದ್ದು ಎಲ್ಲ ವಿಚಾರಗಳ ರಾಜಕೀಯ ಮಾಡ್ತಕ್ಕಂಥದ್ದು.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂದಿದ್ರಿ.
DK Shivakumar ಯಾವ ಷಡ್ಯಂತ್ರದ ಬಗ್ಗೆ ಮಾತಾಡಿದ್ರಿ? DK Shivakumar ಯಾವ ಷಡ್ಯಂತ್ರದ ಬಗ್ಗೆ ಮಾತಾಡಿದ್ರು?
ನೋಡಿ, DK Shivakumar ಯಾವ ಷಡ್ಯಂತ್ರ ಬಗ್ಗೆ ಮಾತಾಡ್ತಾರೆ? ಇದರ ಹಿಂದೆ ಇದು ನಾವು 100% ಕರ್ನಾಟಕ ಗೌರ್ಮೆಂಟ್ ಅದೆಲ್ಲ ಧರ್ಮಸ್ಥಳ ವಿಚಾರ ಆ್ಯಕ್ಟ್ ಮಾಡೋದು ಆಸ್ ಪರ್ ಲಾ ಅಷ್ಟೇ. ಅದನ್ನ ಬಿಟ್ಟು ಬೇರೆ ಯಾವುದು ಕೂಡ ನಮಗೆ ಯಾವ ಆಲೋಚನೆಗಳು ನಮ್ಗೆ ಇರಲಿಲ್ಲ.
ಕರೆಕ್ಟ್ ರೀ. ಈ ಎಲ್ಲ ಪ್ರಕರಣಗಳಲ್ಲಿ
ಆದರೆ ಶಿವಕುಮಾರ್ ಸಾಹೇಬ್ರು ಯಾಕೆ ಹೇಳ್ತಾರೆ ಅಂದರೆ, ಯಾವ ರೀತಿ ಇವರು ವಿಶ್ವನಾಥ್ ಅವರು ಇಲ್ಲಿಂದ ನಾವು ಯಾತ್ರೆ ಹೋಗ್ತೀವಿ ಧರ್ಮಸ್ಥಳಕ್ಕೆ, ಯಾವ ಯಾವ ಷಡ್ಯಂತ್ರಗಳು ಮಾಡಿದ್ರು.
ನಾಗರಾಜ್ ಯಾದವ್ ಅವರೇ, ನಾಗರಾಜ್ ನಾಗರಾಜ್ ಸಿದ್ದರಾಮಯ್ಯನವರು, ನಾನು ನೋಡ್ರಿ ಇಲ್ಲಿ ಪ್ರಶ್ನೆ ಇರೋದಿಷ್ಟೇ, ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಈ ನಾನು ಹೇಳಿದ ಎಲ್ಲ ವಿಷಯಗಳಲ್ಲಿ ಒಂದೇ ಪೇಜ್ನಲ್ಲಿ ಇದ್ದಾರಾ?
ಯಾವ್ದಕ್ಕೆ ಜಾಯಿನ್ ಮಾಡ್ತೀರಿ?
ಒಂದೇ ಪೇಜ್ನಲ್ಲಿ ಇಲ್ಲ.
ಅರೆ ವೈಯಕ್ತಿಕ
ಸೊ ವೈಯಕ್ತಿಕ ಹೆಂಗಾಗತ್ತೆ?
ಇಲ್ಲ ಇಲ್ಲ ಇಲ್ಲ,
ಸದನ ಹೆಂಗ್ರಿ ವೈಯಕ್ತಿಕ?
ವೈಯಕ್ತಿಕ ಹೆಂಗಾಗತ್ತೆ?
ವೈಯಕ್ತಿಕವಾಗಿ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ಹೋಗ್ತೀನಿ ಅಂದ್ರೆ ಅದು ವೈಯಕ್ತಿಕ ಅವ್ರ ಚಾಯ್ಸ್ ಆಗ್ತದೆ ಹೊರತು it's not a political stand.
ಆಧ್ಯಾತ್ಮಿಕ ಅಲ್ಲ sir.
ಈಗ ಒಂದ್ ದಿವಸ ಹೋಗಿ ಸದ್ಗುರು ಜೊತೆ ಕುತ್ಕೊಂಡ್ರೆ ಮಾತ್ರಕ್ಕೆ he was invited personally from the entire family was invited there.
ಮತ್ತೆ ಖರ್ಗೆ ಅವ್ರು ಏನ್ stand ಹೇಳಿದ್ರು ಪ್ರಯಾಗರಾಜ್ ಬಗ್ಗೆ? Prayagraj ಬಗ್ಗೆ ಖರ್ಗೆ ಅವ್ರು ಏನ್ ಸ್ಟ್ಯಾಂಡ್ ಹೇಳಿದ್ರು?
ಕುಂಭಮೇಳ ಅದು ಆಧ್ಯಾತ್ಮಿಕ ಅಥವಾ ಯಾವ್ದದು ರಾಜಕೀಯನ?
ಪ್ರಯಾಗ್ರಾಜ್
ಅದು ಕುಂಭಮೇಳ
ಬಗ್ಗೆ ಖರ್ಗೆ ಅವ್ರು ಏನ್ ಸ್ಟ್ಯಾಂಡ್ ಹೇಳಿದ್ರು? ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿಯನ್ನ ಒಬ್ಬ ಕಾಂಗ್ರೆಸ್ನ ಉಪಮುಖ್ಯಮಂತ್ರಿ ಸದನದಲ್ಲಿ ಹಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳ ಅಂಬೋಣ ಏನು?
ರಾಜ್ಯದ ಅಧ್ಯಕ್ಷ.
ಪ್ರಶ್ನೆಯನ್ನು ಕೇಳಲಾಗತ್ತೆ.
ಕೇಳಿ
ಹೇಳಿ, ಒಂದೇ ಪೇಜ್ನಲ್ಲಿ ಇದಾರಾ ಇಲ್ವಾ, ಪಾರ್ಟಿ ಸ್ಟ್ಯಾಂಡ್ ಏನು, ಹೈಕಮಾಂಡ್ ಏನು ಅನ್ಸುತ್ತೆ?
ನೋಡಿ, ಅವರಿಬ್ಬರು ಒಂದೇ ಆಲೋಚನೆಯಲ್ಲಿ ಇರ್ತಾರೆ. ಪಕ್ಷವನ್ನು ಸದೃಢಗೊಳಿಸ್ಬೇಕು, ಸೆಕ್ಯುಲರ್ ಫ್ಯಾಬ್ರಿಕ್ನ ಸ್ಟ್ರೆಂಥನ್ಗೊಳಿಸ್ಬೇಕು, ಅಷ್ಟೆಲ್ಲ ಇರ್ತದೆ.
ಎಲ್ಲೂ ಹಂಗೆ ಹೇಳಿಲ್ಲ ಅವರು.
ಆದರೆ ನೀವು ಸೆಲೆಕ್ಟಿವ್ ಆಗಿ ಒಂದೊಂದು ಪದ ತಗೊಂಡು ಅವರು ಎಲ್ಲೋ ಒಂದು ಕಡೆ ವಾಲ್ತಾರ ಅನ್ನೋ ರೀತಿಯಲ್ಲಿ ನೀವು ಹೇಳಿದ್ರಲ್ಲ ಆಗಲೇ, ತಪ್ಪಲ್ಲ.
ನಾನು ಬಿಜೆಪಿ ಹತ್ರ ವಾಲ್ತಾರ ಅಂತ ಹೇಳೇ
ಆಯ್ತಪ್ಪ.
ನೀವು ಹೇಳಿದ್ರಿ ಆಗಲೇ.
ಇಲ್ಲ.
ನಾಳೆ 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 ಕಾಂಗ್ರೆಸ್ನವ್ರು ಯಾರು ಗಣವೇಶನೇ ಹಾಕ್ಕೊಂಡು ಯಾವ್ದಾದ್ರು ಶಾಖೆಗೆ ಹೋಗಿ ನಿಂತ್ಕೊಂಡು ಭಗವದ್ಧ್ವಜದ ಎದುರು ಅರ್ಧ ಎದೆ ಮೇಲೆ ಕೈ ಇಟ್ಕೊಂಡು ಪ್ರಾರ್ಥನೆ ಮಾಡಿದ್ರು ಕೂಡ ಅದೇ ಬೇರೆ ಇದೇ ಬೇರೆ, he's a strong party man ಅಂತಲೇ ಹೇಳ್ಕೊಳ್ಳಿ. ಅದ್ರ ಬಗ್ಗೆ ಏನಿಲ್ಲ. ಬಟ್ ಈ ಚರ್ಚೆಗಳು ಡೆಫಿನೆಟ್ಲಿ ಆಗ್ತವೆ ನಾಗರಾಜ್ ಯಾದವ್, ಈ ಚರ್ಚೆಗಳು ಆಗ್ತವೆ ಡೆಫಿನೆಟ್ಲಿ.
ಏನಂದ್ರೆ ಚರ್ಚೆ ಆಗ್ಲಿಕ್ಕೆ ನಾನು ಅಭ್ಯಂತರ ಇಲ್ಲ. ಚರ್ಚೆ ಮಾಡೋದಕ್ಕೆ ನಾನು ಕೂಡ ಬಂದಿರ್ತಕ್ಕ, ನಾವು ಕ್ಲಾರಿಫೈ ಮಾಡ್ಲಿಕ್ಕೆ ಬಂದಿದ್ದೇನೆ. DK Shivakumar ಯಾವುದೇ ಪೊಲಿಟಿಕಲ್ ಆಲೋಚನೆ ಮಾಡ್ಕೊಂಡು ಹೇಳಿಲ್ಲ. ಆದರೆ ಒಂದು ತಿಳ್ಕೊಳ್ಳಿ, ನಮಗೂ ಹಿಂದೂಗಳ ಮತಗಳು ಕೂಡ ಬೇಕು ಅಂತಕ್ಕಂಥ ಎರಡು ಮಾತು ಇಲ್ಲ. ಯಾಕೆ ಅಂದರೆ we are inclusive in ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು.
ಅಲ್ಲಿಗೆ ಬನ್ರಿ,
ಅದು ನಮ್ಮ ಮೊದಲಿಂದಲೂ ಕೂಡ ಹಿಂದೂಗಳು ಹಿಂದೂ
ನಾವು 50 ವರ್ಷದಿಂದ ಇದೇ
ಅಲ್ಲಿಗೆ ಬನ್ರಿ.
ಇಲ್ಲಿ
ಹೇಳ್ತಾ
ಮೊದಲೇ ಹೇಳಿದ್ರೆ ಡಿಬೇಟ್ ಇರ್ತಿರ್ಲಿಲ್ಲ.
ಕೇಳಿ, ನಾವು ಮೊದಲಿಂದಲೂ ಕೂಡ ಹಿಂದೂಗಳ ವಿರುದ್ಧನೂ ಅಲ್ಲ, ಅಲ್ಪಸಂಖ್ಯಾತರ ವಿರುದ್ಧನೂ ಅಲ್ಲ, ಇಬ್ಬರ ಪರನೂ ಇರ್ತಕ್ಕಂಥವ್ರು ನಾವು. ಯಾಕೆಂತಂದ್ರೆ ಮನುಷ್ಯತ್ವದ ವಿಚಾರಧಾರೆಗಳ ಪ್ರತಿಪಾದನೆ ಮಾಡ್ತಾರೆ ಕಾಂಗ್ರೆಸ್ನವರು. ಇವರು ಡಿವಿಸಿವ್.
ಎಸ್.